Welcome to my YouTube channel. Jwalamukhi ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ,
ಎಲ್ಲ ನಮ್ಮ ರಾಜ್ಯದ ಹೋರಾಟಗಾರರಿಗೆ ನಮಸ್ತೆ. ಇವತ್ತು ದಿನಾಂಕ 22/12/2025. ಈ ಹಿಂದೆಯೇ ಹೇಳಿದೆ, ಇವತ್ತು 11 ಗಂಟೆಯಿಂದ ಪುತ್ತೂರು, ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರು ತಾಲೂಕಿನ AC ಕಚೇರಿಯ ಮುಂಭಾಗದಲ್ಲಿ ನಾವು ಧರಣಿ ಸತ್ಯಾಗ್ರಹ ಕೂರ್ತಾ ಇದ್ದೀವಿ ಅಂತ. ಇವರು ರಾಧಮ್ಮ ಅವರು, ಇವರು ಮುತ್ತುಸ್ವಾಮಿ ಅವರು. ಅವರ ಮನೆಯನ್ನು ಒಂದು ವರ್ಷ ಹಿಂದೆ ಕೆಡವಿ ಹಾಕಿರೋದು 13/11/2024ರಂದು. 20/11/2025ರಂದು ಕಡಬ ತಹಸೀಲ್ದಾರ್ ಕಚೇರಿ ಮುಂಭಾಗದಲ್ಲಿ ನಾವೊಂದು ಧರಣಿ ಸತ್ಯ ಒಂದು ಹೋರಾಟ ಮಾಡಿದೀವಿ. ಆಗ ಅಲ್ಲಿ AC ಅವರು ನೀವು ನಿಮಗೆ ಮನೆಯನ್ನು ಕಟ್ಟಿಸಿಕೊಡ್ತೀವಿ, ನ್ಯಾಯ ಕೊಡಿಸಿ ಅಂತ ಹೇಳಿ ಹೋದವರು ಮತ್ತೆ ಬಂದಿಲ್ಲ. ರಾಜ್ಯದ ಮುಖ್ಯಮಂತ್ರಿಯಿಂದ ಹಿಡಿದು ಕೆಳಮಟ್ಟ ಅಂದರೆ AC ತನಕ ಎಲ್ಲ ಕಚೇರಿಗೂ ಮನವಿ ಮಾಡಿದೀವಿ. ಪುತ್ತೂರು ACಗೆ 2 ಸರಿ ಮನವಿ ಮಾಡಿದೀವಿ, ಆದರೂ ಈಗ ಸ್ಪಂದನೆ ಕೊಟ್ಟಿಲ್ಲ. ಇವತ್ತು ನಾವು ಇಲ್ಲಿಂದ ಹೊರಡ್ತಾ ಇದ್ದೀವಿ. ನಮ್ಮನ್ನು ಯಾವುದೇ ಆಶ್ವಾಸನೆಗೆ ಬಗ್ಗಿಸಿ ಯಾರೂ ಬರಬೇಡಿ. ಒಂದು ಅವರಿಗೆ ನ್ಯಾಯ ಕೊಡಿಸಿ, ಇಲ್ಲ ಇವರ ಈ ಹಿಂದೆ ಇವರು ಕೇಳಿದೆ ದಯಾಮರಣ ಕೊಡಿ ಅಂತ, ಅದನ್ನೆಲ್ಲ ಯಾವುದು ಬೇಡ ಅಂತ ನಾನೇ ನಿಲ್ಲಿಸಿದೆ ಇವರೊಟ್ಟಿಗೆ. ಬೇಡ, ನಮಗೆ ಏನೋ ಒಂದು ಎಂಡ್ ಮಾಡೋಣ, ಕಾನೂನು ಪ್ರಕಾರವಾಗಿ ಅವರಿಗೆ ಶಿಕ್ಷೆ ಕೊಡಿಸೋಣ ಅಂತ. ಇದು ಯಾವುದಕ್ಕೆ ಅಧಿಕಾರಿಗಳು ಸ್ಪಂದನೆ ಮಾಡಿಲ್ಲ. ಇಲ್ಲಿ ಬಡವರಿಗೆ ಒಂದು ಕಾನೂನು, ದೊಡ್ಡವರಿಗೆ ಒಂದು ಕಾನೂನು, ದುಡ್ಡವರಿಗೆ ಒಂದು ಕಾನೂನು, ಆ ರೀತಿಯಲ್ಲಿ ಆಗಿದೆ ಇವಾಗ. ನಾನಿವತ್ತು ಕೇಳೋದು ನೋಡ, ಒಂದ ಈ ಮನೆ ಕಡಿಮೆ 10 ಲಕ್ಷ ರೂಪಾಯಿ ವ್ಯಾಲ್ಯೂ ಬರುತ್ತೆ, ಇದನ್ನು ಮನೆ ಕಟ್ಟಿಸ್ಕೊಡಿ. ಇಲ್ಲಿಯ ಸ್ಥಳೀಯರು ಅವತ್ತು ಹೋರಾಟಗಾರರು ಎಲ್ಲ ಸೇರಿ ಒಂದು ಅಡಿಪಾಯ ಹಾಕಿದ್ದಾರೆ, ಅದನ್ನು ನಿಲ್ಲಿಸಿಬಿಟ್ಟಿದ್ದಾರೆ ಕಡಬ ತಹಸೀಲ್ದಾರರು. ಒಂದ ಇದನ್ನು ಕಟ್ಟಿಸ್ಕೊಡಿ, ಈ ಜಾಗಕ್ಕೆ ಹಕ್ಕುಪತ್ರ ಕೊಡಲೇಬೇಕು. ಇಲ್ಲಾಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ಸರ್ಕಾರಿ ಭೂಮಿಯಲ್ಲಿ ಯಾರ್ಯಾರು ವಾಸವಾಗಿದ್ದಾರೆ, ಯಾರ್ಯಾರು ಸ್ವಾಧೀನದಲ್ಲಿ ಸರ್ಕಾರಿ ಭೂಮಿ 2015ರಿಂದ ಈ ಕಡೆ ಇದೆ, ಎಲ್ಲವನ್ನು ಸ್ವಾಧೀನಪಡಿಸಬೇಕು, ಪ್ರತಿಯೊಂದನ್ನು ಸ್ವಾಧೀನಪಡಿಸಬೇಕು ನೀವು. ಇದು ಕಮ್ಮಿ ಅಂದರೆ 100-150 ವರ್ಷದಿಂದ ಇಲ್ಲಿ ಅಂಬೋಡಿ ಅಂತ ಒಬ್ಬರು ವಾಸವಾಗಿದ್ದರು, ಅವರಿಂದ ಇವರು ಪರ್ಚೇಸ್ ಮಾಡಿರೋದು 2012ರಲ್ಲಿ. 2005ರಲ್ಲಿ ಇಲ್ಲಿ ಈ ಒಂದು ವಠಾರಲ್ಲಿ ವಾಸವಾಗಿದ್ದರು. ಇದನ್ನು ನಾವು ಖಂಡಿಸ್ತಾ ಇದ್ದೇವೆ. ಇವರಿಗೆ ಬೇಕು ಈ ಭೂಮಿ, ಕೊಡಿಸಲೇಬೇಕು. ಅದಕ್ಕೆ ನಮ್ಮ ಹೋರಾಟವನ್ನು ಕೈ ಜೋಡಿಸಿ ನಾವು ಹೊರಡ್ತಾ ಇದ್ದೀವಿ. ಪುತ್ತೂರು AC ಕಚೇರಿ ಮುಂದೆ ಹೊರಡ್ತಾ ಇದ್ದೀವಿ. AC ಅವರು ರಜೆಯಲ್ಲಿ ಇದ್ದಾರೆ ಅಂತ ಹೇಳಿದ್ರೆ, ನೀವು ರಜೆಯಲ್ಲಿ ಹಬ್ಬ ಎಲ್ಲ ಮುಗಿಸಿ ಬನ್ನಿ, ನಾವು ಯಾರೂ ಬೇಜಾರು ಮಾಡಲ್ಲ, ನಮಗೇನೂ ತೊಂದರೆ ಇಲ್ಲ, ನಾವು ನಮ್ಮಷ್ಟೇ ಶಾಂತಿಯುತವಾಗಿ ಹೋರಾಟ ಮಾಡಲು ಹೊರಟಿದ್ವಿ, ನಮಗೆ ಯಾರೂ ತೊಂದರೆ ಕೊಡಲಿಕ್ಕೆ ಬರಬೇಡಿ ಅಂತಲೂ ಈ ಮೂಲಕ ಎಲ್ಲರಲ್ಲೂ ಎಲ್ಲ ಅಧಿಕಾರಿಗಳಲ್ಲೂ ವಿನಂತಿ ಮಾಡಿಕೊಳ್ತಾ ಇದ್ದೀನಿ.
ಎಲ್ಲ ನಮ್ಮ ನ್ಯಾಯಪರ ಹೋರಾಟಗಾರರಿಗೆ ನಮಸ್ತೆ. ಇವತ್ತು ದಿನಾಂಕ 21-12-2025 ಆದಿತ್ಯವಾರ, 22-12-2025 ಸೋಮವಾರ ಪೂರ್ವಾಹ್ನ 11:08 ಹೊತ್ತಿಗೆ ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರು ತಾಲೂಕು AC ಕಚೇರಿ ಮುಂಭಾಗದಲ್ಲಿ ವೃದ್ಧ ದಂಪತಿಯವರು ರಾಧಮ್ಮ, ಮುತ್ತುಸ್ವಾಮಿ ಹಾಗೂ ಅವರ ಮಕ್ಕಳಿಬ್ಬರು ಸೇರಿ ಹಾಗೂ ನಾನು ಸೇರಿ 5 ಜನ ಧರಣಿ ಸತ್ಯಾಗ್ರಹ ಪ್ರಾರಂಭ ಮಾಡ್ತಾ ಇದ್ದೀವಿ. ಕಾರಣ ಗೊತ್ತಿರ್ಬೋದು, ಒಂದು ವರ್ಷದಿಂದ ಇವರ ಮನೆಯನ್ನು ಕಡಬ ತಳಿಸ್ತಾರು ಹಾಗೂ ಅವರ ತಂಡದವರು, ಅಧಿಕಾರಿ ತಂಡದವರು ಬಂದು ಹಿತಾಚಿಯಲ್ಲಿ ಹೊಡೆದಾಕಿದ್ದಾರೆ. ಇದರ ವಿಷಯದಲ್ಲಿ ಇಡೀ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಯಿಂದ ಹಿಡಿದು AC ಕಚೇರಿ ತನಕ ಮನವಿ ಮಾಡಿ ಓಡಾಡಿದರು ಯಾವುದೇ ಪ್ರಯೋಜನ ಆಗಿರೋದಿಲ್ಲ. ಅದರಿಂದೋಸ್ಕರ ಕೊನೆಯದಾಗಿ ನಾವು ಧರಣಿ ಸತ್ಯಾಗ್ರಹ ಪ್ರಾರಂಭ ಮಾಡ್ತಾ ಇದ್ದೀವಿ. ಅದು ನಾಳೆ ಒಂದು ದಿನಕ್ಕಲ್ಲ, ಶೋ ಮಾಡಲಿಕ್ಕಲ್ಲ, ಇವರಿಗೆ ನ್ಯಾಯ ಸಿಗುವವರೆಗೂ ಅಲ್ಲಿರ್ತೀವಿ. ಅದು ನಮಗೆ ಏನೇ ಹೆಚ್ಚು ಆದರೂ ಇನ್ನು ಸರ್ಕಾರವೇ ಹೊಣೆಗಾರರು ಅಂತ ಹೇಳ್ತೀನಿ. ಅದಕ್ಕೋಸ್ಕರ ಪೊಲೀಸ್ ಇಲಾಖೆಯು ಮನವಿ ಮಾಡಿದ್ವಿ. ಪ್ರಶ್ನೆ ಕೊಡೋದಾದ್ರೆ ಕೊಡ್ಬೋದು, ಇಲ್ಲಾದ್ರೆ ಬಿಡ್ಬೋದು. ಆದರೆ ನಮ್ಮ ಕೆಲಸ ನಾಳೆಯಿಂದ ನಮ್ಮ ಧರಣಿ ಸತ್ಯಾಗ್ರಹ ಪ್ರಾರಂಭ ಮಾಡ್ತಾ ಇದೀವಿ ಅಂತ ಈ ಮೂಲಕ ಹೇಳ್ತಾ ಇದೀವಿ.
ಅದು ಒಲ್ಪ ಉಲ್ಲ. ಹಾಂ, ಇಂಜಿ ಅಲ್ಪ ಅಲ್ಪ ಎತ್ತರ ನಿಕ್ಲು ಅಡಿಗೆ ಇರ್ತಾರೆ. ಏ ಇಜ್ಜಿಂಡ ನಿಕ್ಲು ಅಡಿಗೆ ಬಸ್ ಸ್ಟ್ಯಾಂಡ್, ಬಸ್ ಸ್ಟ್ಯಾಂಡ್ ಬಲ್ಲಿ, ಬಸ್ ಸ್ಟ್ಯಾಂಡ್ ಬಲ್ಲಿ ಮೂಲು ದಾಯೆ ಪಂಡ ಅಡೆ ಬನ್ನ ಬಸ್ ಸ್ಟ್ಯಾಂಡ್. ಹಾಂ.